ಜ್ಞಾನಪೀಠ ಪ್ರಶಸ್ತಿ ಪಡೆದಂತಹ ನಮ್ಮೆಲ್ಲರ ಅಚ್ಚುಮೆಚ್ಚಿನ ಡಾಕ್ಟರ್ ಶಿವರಾಮ ಕಾರಂತರವರ ಜನ್ಮದಿನಾಚರಣೆಯ ಸಲುವಾಗಿ ಅವರ ಕೃತಿಗಳನ್ನೇ ಈ ತಿಂಗಳ ಪೂರ್ತಿ ಪರಿಚಯಿಸುವ ಪ್ರಯತ್ನ.
ಪುಸ್ತಕ ಪರಿಚಯ ಇಪ್ಪತ್ತೊಂದು. ಕಾದಂಬರಿ ಮೈ ಮನಸ್ಸುಗಳ ಸುಳಿಯಲ್ಲಿ. ಲೇಖಕರು ಡಾಕ್ಟರ್ ಕೆ. ಶಿವರಾಮ ಕಾರಂತ. ಅಭಿಪ್ರಾಯ ಕವಿತಾ ಭಟ್ ಮತ್ತು ಓದುತ್ತಿರುವವರು ಶಿಲ್ಪ. ಒಂದು ಕಾಲದಲ್ಲಿ ನೃತ್ಯ ಸಂಗೀತ ಕಲೆಗಳ ಮೂಲವಾಗಿ ರಾಜಾಶ್ರಯ, ರಸಿಕಾಶ್ರಯ, ವೀರಾಶ್ರಯದಲ್ಲಿ ವಿಪುಲವಾಗಿ ಪೋಷಿಸಲ್ಪಟ್ಟ ವೇಶ್ಯವೃತ್ತಿ ಕಲೆ, ರಸಿಕತೆ, ಶ್ರೀಮಂತಿಕೆಯ ಸಂಕೇತವಾಗಿತ್ತು. ಅಲ್ಲದೆ ಅಂತಹ ಹೆಂಗಸರು ಅಂದಿನ ಸಮಾಜದಲ್ಲಿ ಬೇಕಾದಷ್ಟು ಪ್ರಭಾವ, ಮರ್ಯಾದೆ, ಸಂಪತ್ತು ಹೊಂದಿದ್ದರು. ಕಾಲ ಬದಲಾದಂತೆ ರಾಜಾಶ್ರಯ ತಪ್ಪಿ ನೃತ್ಯ ಸಂಗೀತಗಳ ರಸಿಕರು ಕಡಿಮೆಯಾದಂತೆ ವೇಶ್ಯವೃತ್ತಿ ತನ್ನ ಘನತೆಯನ್ನು ಕಳೆದುಕೊಂಡದ್ದರ ಜೊತೆಗೆ ಕರಾವಳಿ ಪ್ರದೇಶದಲ್ಲಿ ವ್ಯಾಪಾರಕ್ಕೆಂದು ಬಂದ ಪೋರ್ಚುಗೀಸರು, ಡಚ್ಚರು, ಇಂಗ್ಲಿಷ್ ಮೊದಲಾದ ಪರಕೀಯ ನಾವಿಕರು ಇನ್ನಷ್ಟು ಅಗ್ಗವಾಗಿಸಿ ಸಮಾಜದ ನಿಂದನೆಗೆ ಗುರಿಯಾಗುವಂತೆ ಮಾಡಿದರು. ಕೊನೆಗೆ ಹೊಟ್ಟೆ ತುಂಬಿಸುವ ಕಸುಬಾಗಿ ಉಸಿರಾಡುವಂತಾಯಿತು. ಭಾರತದಂಥ ಸಂಪ್ರದಾಯಬದ್ಧ ದೇಶದಲ್ಲಿ ಅದು ನಡೆಯುವ ರೀತಿ, ಬಲಿಪಶುಗಳಾಗುವ ಹೆಣ್ಣು ಮಕ್ಕಳ ಬದುಕನ್ನು ಅವಲೋಕಿಸಿದರೆ ಪ್ರಸ್ತುತ ಸಮಾಜದಲ್ಲಿ ಇಂದಿಗೂ ಅದೊಂದು ಶಾಪವೇ. ಸಮಾಜದ ಮರ್ಯಾದಸ್ಥರ ಕಣ್ಣಿಗೆ ತುಚ್ಛವಾಗಿ ಕಾಣುವ ಅಂತಹ ಕುಟುಂಬದಲ್ಲಿ ಜನಿಸುವ ಹೆಣ್ಣು ಮಕ್ಕಳು ಬೇಕಾಗಿಯೂ ಬೇಡವಾಗಿಯೂ ಅದೇ ಕುಲಕಸುಬನ್ನು ಅನುಸರಿಸಬೇಕಾಗಿ ಬಂದಾಗ ಅವರ ಪರಿಸ್ಥಿತಿ ಹೇಗಿದ್ದಿತು? ಹೊಟ್ಟೆಪಾಡಿಗಾಗಿ ಮೈ ಮಾರಿಕೊಂಡು ಬದುಕಬೇಕಾಗಿ ಬಂದಾಗ ಸಮಾಜದ ನಿಂದನೆಯ ಜೊತೆಗೆ ಬಾಳಿನುದ್ದಕ್ಕೂ ಎದುರಿಸುವ ಕಷ್ಟ ನೋವುಗಳೆಷ್ಟು? ಯಾರ ದಾಸ್ಯಕ್ಕೂ ಒಳಪಡದ ಮನಸ್ಸು, ಭಾವನೆಗಳು ಅವರಿಗೂ ಇವೆಯಲ್ಲವೇ? ಇಂತಹ ಮನಸ್ಸುಗಳ ಪ್ರತೀಕವಾಗಿ ಮಂಜುಳಾ, ಶಾರಿ, ಚಂದ್ರಿ ಕಾಣುತ್ತಾರೆ. ಬಡತನದಿಂದ ಜೀವನ ಸಾಗಿಸುವುದು ಕಷ್ಟವಾದಾಗ ಕುಲಕಸುಬು ನಡೆಸುವಂತೆ ಸೂಚಿಸುವ ತಾಯಿಯ ಒತ್ತಡದ ನಡುವೆ ಓದಿ ನೌಕರಿ ಹಿಡಿದು ಮರ್ಯಾದೆಯಿಂದ ಬದುಕುವ ಆಸೆ ಹೊತ್ತ ಚಂದ್ರಿಗೆ ಒಂದು ಕಾಲದಲ್ಲಿ ಅಂತಹ ವೃತ್ತಿಯಲ್ಲಿಯೂ ಮರ್ಯಾದೆಯಿಂದ ಬದುಕಿ ಸಂಗೀತ ಸರಸ್ವತಿ ಎಂದು ಹಿರಿಯ ಜೀವಗಳ ಬಾಯಲ್ಲಿ ನಲಿದಾಡಿ ಕಥೆಯಾದ ಅವಳ ಅಜ್ಜಿಯ ಬದುಕಿನ ವೃತ್ತಾಂತದ ಪುಸ್ತಕ ದೊರೆಯುತ್ತದೆ. ಅದನ್ನು ಓದಿದ ಚಂದ್ರಿಯ ಮೇಲೆ ಯಾವ ರೀತಿಯ ಪರಿಣಾಮ ಬೀರಬಹುದು ಎನ್ನುವುದರ ಜೊತೆಗೆ ಮಂಜುಳೆಯ ಬದುಕು ಹೇಗಿತ್ತು ಎಂಬ ಕುತೂಹಲ.
ಒಬ್ಬ ವೇಶ್ಯೆಯ ಮೇಲೆ ಮೋಹಗೊಂಡು ಅದು ಕೇವಲ ಆಕರ್ಷಣೆಯಾಗಿರದೆ ಅವಳ ಬಾಳಿನ ಕಷ್ಟ ಸುಖಗಳಿಗೆ, ಏಳಿಗೆಗೆ ಸ್ಪಂದಿಸುವ ಉಳ್ಳೂರರು ಮಂಜಿಯ ಬದುಕಿನ ದಿಕ್ಕನ್ನೇ ಬದಲಿಸಿ ಗುರುವಾಗಿ ನಿಲ್ಲುತ್ತಾರೆ. ಅವರ ಹೆಂಡತಿ ಲಕ್ಷ್ಮಿಯ ಔದಾರ್ಯ ನಿಜಕ್ಕೂ ಬೆರಗಾಗಿಸುತ್ತದೆ. ಕಾದಂಬರಿಯಲ್ಲಿ ಸಂಗೀತ ಕೂಡ ಮುಖ್ಯ ಪಾತ್ರ ಮತ್ತು ಅದೇ ಜೀವಾಳ. ಅವರ ವೃತ್ತಿ ಬದುಕಿನ ಬಗ್ಗೆ ಅಸಹ್ಯವೆನಿಸಬಹುದು, ಆದರೆ ಕಾದಂಬರಿ ಓದುವಾಗ ಅವರ ಕಷ್ಟ ಹೊಯ್ದಾಟಗಳ ಜೊತೆಗೆ ಅವರಲ್ಲಿ ಹೋಗುವವರೇ ತುಚ್ಛವಾಗಿ ಮಾತಾಡುವಾಗ ಒಂದು ಹೆಣ್ಣನ್ನು ವೇಶ್ಯೆಯನ್ನಾಗಿ ಮಾಡಿದವರು ಯಾರು? ಸಮಾಜವೇ, ಬಡತನವೇ, ಕುಲಕಸುಬು ಎಂಬ ಮೂಢತನವೇ, ಅಥವಾ ಹೆಣ್ಣಿನ ದುರ್ಬಲ ಮನಸ್ಸೇ? ಬೇಡಿಕೆ ಇದ್ದಾಗ ಪೂರೈಕೆ ಅಗತ್ಯ. ಅಂತಹ ಬೇಡಿಕೆಗಳು ಎಂದು ನಿಲ್ಲಬಹುದು ಎಂಬ ಅನೇಕ ಯೋಚನೆಗಳು ಹೆಚ್ಚಾಗುತ್ತಲೇ ಹೋಗುತ್ತದೆ. ಇದುವರೆಗೆ ನಾನು ಓದಿದ ಕಾರಂತರ ಕಾದಂಬರಿಗಳಲ್ಲಿ ಇದು ವಿಭಿನ್ನವಾದದ್ದು ಎನ್ನಬಹುದು. ಅವರ ಚಂದದ ನಿರೂಪಣೆ, ಕತೆ ಓದಿಸಿಕೊಂಡು ಹೋಗುವ ರೀತಿ ಎಂದಿಗೂ ಆಪ್ತವೇ. ಧನ್ಯವಾದಗಳು.